ಬ್ರೋ, ಮೂವಿ ಯಾವ ಥರ ಇತ್ತು?
ಚೆನ್ನಾಗಿದೆ.
ಚೆನ್ನಾಗಿತ್ತು. ಹೆಂಗೆ ಅನಿಸ್ತು ಕ್ಲೈಮ್ಯಾಕ್ಸ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ ಸರ್? ಹೇಳಿ ಮೂವಿ. ಚೆನ್ನಾಗಿದೆ.
ಆಗಲಿ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Cinema ತುಂಬ ಚೆನ್ನಾಗಿದೆ. ಆ, ಈಗಿನ ಸಂದರ್ಭದಲ್ಲಿ ಕಾಮಿಡಿ ಎಲ್ಲೋ ಒಂದೊಂದು ಕಡೆ ತುಂಬ ಕಮ್ಮಿ ಆಗ್ತಿತ್ತು ಕನ್ನಡ ಸಿನಿಮಾಗಳಲ್ಲಿ. ಇದು ತುಂಬ ಚೆನ್ನಾಗಿ ಬಂದಿದೆ. ಆ, ದಾಸಪ್ಪ ಅನ್ನೋ ಪಾತ್ರದ ಮೇಲೆ ಈ ಸಿನಿಮಾ ನಿಂತಿರೋದು ತುಂಬ ಇಷ್ಟ ಆಯಿತು. ಆ ಕುಡುಗನ ಪಾತ್ರ ಮಾಡಿರುವಂಥ ವಿನೋದ್ ಗೊಬ್ರಗಾಲು ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ಆ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಆ ಪಾತ್ರ ತುಂಬ ಕಾಮಿಡಿ ಕೊಡೋದ್ರ ಜೊತೆಗೆ ಲಾಸ್ಟ್ ಒಂದು ಮೆಸೇಜ್ ಹೇಳಿದರು, ಆ, ಕುಡಿಯೋದ್ರಲ್ಲೂ ತುಂಬ ನೋವಿದೆ, ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ತುಂಬ ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಹತ್ರ ಚಿತ್ರಮಂದಿರದಲ್ಲಿ ನೋಡಿ ಸಪೋರ್ಟ್ ಮಾಡಿ. Thank you.
ಹಿಂಗ ಲಕ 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 ದಾಸಪ್ಪ ಸೂಪರ್ ಸಿನಿಮಾ ಅಂತೂ ಅಲ್ಟಿಮೇಟ್. ಹಳ್ಳಿ ಸೊಗಡಿನ ಸೂಪರ್ ಹಿಟ್ ಸಿನಿಮಾ ಈ ರೇಂಜಿಗೆ ಬಂದಿದೆ ಅಂತಂದ್ರೆ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ. ಸಕ್ಕತ್ತಾಗಿದೆ cinema, super super super. Dasappa ಹಳ್ಳಿ ಸೊಗಡಿನ ಉತ್ತಮ, ಈ ವರ್ಷದ ಉತ್ತಮ ಅತ್ಯುತ್ತಮ cinema, super. Thank you.
Sir, ನಿಮ್ಮ ಪಾತ್ರ ಭಾರಿ ಸದ್ದು ಮಾಡ್ತಿದೆ ಸರ್, ಹೇಗಿದೆ? ಹೇಗೆ ಅನಿಸ್ತಿದೆ?
ಪಾತ್ರ ಇದು ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ವಿಜಯ್ ಕಿಲಾರ್ ಅವರು, ನಾವು ಫಸ್ಟು ಹೆವಿ ಇದಕ್ಕೆ ಏನಾರು ಒಂದು ಒಳ್ಳೆ ನ್ಯಾಯ ಒದಗಿಸ್ಬೇಕು ಅಂದ್ಬಿಟ್ಟು ಕೂತು ಮಾಡ್ದೋ. ಸೊ ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ನಾನು ಅದನ್ನ ಅಂತಾರಲ್ಲ ಎತ್ತೋರು ಹೆಗಣ ಮುದ್ದು ಅಂತ ನಾನು ಹೇಳೋಕ್ಕಾಗಲ್ಲ. ಅದು ನನ್ನ ಎತ್ತೋರೇ ಹೇಳಲಿ. ಅವರು ಫಸ್ಟ್ ಟೈಮು ನನ್ನ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದ್ದು.
ಸರ್, ಮೈಕ್ ಡೌನ್ ಮಾಡಿ.
ಮೈಕ್ ಕೆಳಗಡೆ ಇಡಿ.
ಅಷ್ಟೇ, ಬನ್ನಿ.
ನಮಸ್ಕಾರ ಜನಗಳಿಗೆ.
ಹೇಗೆ ಅನಿಸ್ತು ಅಮ್ಮ ನಿಮಗೆ?
ತುಂಬ ಸಂತೋಷ ಆಯಿತು. ಚೆನ್ನಾಗಿ ಮಾಡವ್ರೆ, ಚೆನ್ನಾಗಿ ಬಂದೈತೆ ಪಿಕ್ಚರು ಅಷ್ಟೇ ನಮಗೆ.
ಸರ್, ಹೇಗೆ ಅನಿಸ್ತು?
ನಿಮ್ಗಳ ಸಹಕಾರ, ಜನಗಳ ಪ್ರೀತಿ, ಚೆನ್ನಾಗಿ ಬ ಮಾಡಿ ಬಂದದೇ ಪಿಕ್ಚರು ಚೆನ್ನಾಗಿ ಮಾಡವ್ರೆ ಎಲ್ಲರೂ. ಇಷ್ಟ ಆಯಿತು. ಎಲ್ಲ ಪಿಕ್ಚರ್ ನೋಡಿ ಬಂದು.
ಸರ್, ನಿಮ್ಗೇನು ಅನಿಸ್ತು ಸಿನಿಮಾ?
ಇದು ಹಳ್ಳಿ ಸ್ಟೋರಿ ಭಾಳ ಚೆನ್ನಾಗಿದೆ. ಇದು ಎಲ್ಲ ಅರ್ಥ ಮಾಡ್ಕೊಳ್ಳುವಂಥ ಫಿಲಮು. ಅಂದರೆ ಕೂತು ತಳಾರದವ್ರಿಗೆ ಯೋಚನೆ ಮಾಡಿದ್ರೆ ಪ್ರತಿಯೊಬ್ಬರೂ ನೋಡಬೇಕಾದಂಥ ಪಿಕ್ಚರು. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸರ್, ನಿಮ್ಮ ಮಗನ ಪಾತ್ರ ಬಗ್ಗೆ ಹೇಳಿ.
ನನ್ನ ನನ್ನ ಮಗನ ಪಾತ್ರ ಭಾಳ ಚೆನ್ನಾಗಿ ಬಂತು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವರಿಲ್ಲ ಅಂದರೆ ನಕಲಿ ಇರುವುದೇ ಇಲ್ಲ ಅಲ್ಲಿ. ಆದರೂ ಅಂದರೆ ಕುಡಿದವ್ರಂದ್ರೆ ನನಗೇನು ಬೇಜಾರಿಲ್ಲ. ಆ ಕುಡ್ಕನ ಪಾತ್ರ ಆ ಪಾತ್ರಕ್ಕೆ ತಕ್ಕಂತೆ ಅದನ್ನು ವರ್ತನೆ ಮಾಡಿದ್ದಾರೆ.
ಲಾಸ್ಟಲ್ಲಿ ಕುಡಿಯೋದು ಬಿಟ್ಬಿಟ್ರು ಗೊಬ್ಬರನ.
ಹಾಂ, ಸರಿ, ಕೊನೆ ಬಿಟ್ಬಿಟ್ಟು ಒಳ್ಳೆತನಕ್ಕೆ ಬೆಳೆದ್ರು. ಇದು ಹಳ್ಳಿಯಿಂದ ಒಳ್ಳೆ ಈ ಕುಡುಕತನ ಬಿಟ್ಟು ಮ್ಯಾಕ್ ಬರಬೇಕು ಈ ಥರ ಅಂದ್ಬಿಟ್ಟು ಅವ ಆ ಹುಡುಗಿಯದು ಸ್ಟೋರಿ, ಅವಳು ಕಾಲೇಜ್ ಸ್ಟೋರಿ, ಅಲ್ಲಿ ನೋಡಬೇಕಾದಂಥ ಸ್ಟೋರಿಗಳೇ ಇವು. ಯಾವ ಥರ ಮುಂದೆ ಬೆಳವಣಿಗೆ ಆಯ್ತದೆ ಅಂತ ಒಂದು
Thank you sir, thank you.
ಇವು ನಮ್ಮ ಸುತ್ತಮುತ್ತ ನಡೆಯುವಂಥ ಸ್ಟೋರಿಗಳೇ.
ಹಾಂ.
ನಾವು ಆ್ಯಕ್ಚುಲಿ ಏನು ಅಂದರೆ ನಮ್ಮ ಸುತ್ತಮುತ್ತ ನಡೆಯುವಂಥದ್ದು ನಾವು ಅದು ಒಂದು ಅದ್ಭುತವಾಗಿ ತೋರಿಸ್ಬೇಕು ಅನ್ನಂದ್ರೆ ವಾವ್ ಅಂದರೆ ಏನು ಡಿಶು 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 ಅನ್ನೋ ತೋರೋದಲ್ಲ, ಅದನ್ನು ನಾವು ಸೈಲೆಂಟಾಗೂ ತೋರ್ಬೋದು. ಸೊ ಒಂದು ಹಳ್ಳಿ ಸ್ಟೋರಿ ನಮ್ಮ ವಿಜಯ್ ಕಿಲಾರ್ ಅವರು ನಮಗೆ ಅವತ್ತು ನಾವು ಸಾಥ್ ಕೊಟ್ಟು ನಿಂತ್ಕೊಂಡಿದ್ದು, ಇವತ್ತು ಒಂದು ಒಳ್ಳೆ ಔಟ್ಪುಟ್ ಬಂತು. ಸೊ ತುಂಬ ಖುಷಿ ಆಯಿತು. ಬಟ್ ಸೆಕೆಂಡ್ ಅಪ್ ಅಂತೂ ನಾವು ಆ್ಯಕ್ಚುಲಿ ಕೂತೆಲ್ಲ ನಮ್ಮ ಸೀನಣ್ಣ ಅಂತೂ ನಾವು ಅಂದ್ಕೊಂಡಂಗೆ ಇಲ್ಲ. ನಮ್ಮ ಸೀನಣ್ಣಂದು ಹೆವಿ ಕಾಮಿಡಿ, ನನಗೆ ಸಖತ್ ನಕ್ಕಿದ್ದೀನಿ. ನಮ್ಮ ಚನ್ನಪಟ್ಟಣ ಸೀನಣ್ಣವರಾಗಲಿ, ಮಂಜು ಬೋರ್ಡ್ ಆಗಿರಲಿ, ನಮ್ಮ ತಮ್ಮಣ್ಣ ತಮ್ಮಣ್ಣವ್ರದ್ದು ಮಾತಾಡದೆ ಕಾಮಿಡಿ ಕಾಮಿಡಿ ಗೊತ್ತಲ್ಲ. ಸೊ ಆಮೇಲೆ ವಿಜಯ್ ಕಿಲಾರ್ ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿ ಬಂದಿದೆ. Thank you so much.
Thank you sir.
ಬಂದು ಎಲ್ಲರೂ ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ಒಂದೊಳ್ಳೆ ಹಳ್ಳಿ ಸೊಗಡು, ನಕ್ಕು ಹೊಟ್ಟೆ ನೋವು ಬರೋಷ್ಟು ನಕ್ಕು ಬನ್ನಿ.
ಇದು ಇದು ತಗೊಳ್ಳೋಣ ಪಬ್ಲಿಕ್ ತಗೊಳ್ಳೋಣ. ಸರ್, ಹೇಗೆ ಅನಿಸ್ತು ಸಿನಿಮಾ ನಿಮಗೆ?
ಭಾಳ ದಿನ ಆದಮೇಲೆ ನಾನು ಒಂದು ಯಾವುದೇ ಥರ ಒಂದು ಬ್ಲಡ್ ಆಗಲಿ ಅಥವಾ ಒಂದು ವಲ್ಗರ್ ಸೀನ್ ಆಗಲಿ ಏನೂ ಇಲ್ದೇ ಒಂದು ಹಳ್ಳಿ ನೇಟಿವಿಟಿ ಇರೋ ಅಂಥ ಒಂದು ಪಿಕ್ಚರ್ ನೋಡಿದ್ದು. ಟು ಬಿ ಅನೆಸ್ಟ್, ನಾನು ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಗಿತ್ತು ನಾನು ಥಿಯೇಟ್ರಿಗೆ ಬಂದು. ಸೊ ನಾನು ಇವತ್ತು ಬಂದಿದ್ದೀನಿ. ಬಟ್ ಅವ್ರ ಪಿಕ್ಚರ್ ಮಾಡಬೇಕಾದ್ರೆ ನಾನು ಕೂತ್ಕೊಂಡೆಲ್ಲ ನೋಡ್ತಾ ಇದ್ದೆ, ಏನು ಬರ್ತಾ ಇದೆ ಏನು ಅಂತ ಅಂದ್ಬಿಟ್ಟು. ಸೊ ಆ ಮೂಮೆಂಟಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ನನಗನ್ಸಿದ್ದು, ಏ ತುಂಬ ಸ್ಲೋ ಮಾಡ್ತಾರೆ, ಏನೋ ಮಾಡ್ತಾರೆ, ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅನ್ನಿಸ್ತಿತ್ತು. ಬಟ್ ಥಿಯೇಟ್ರಲ್ಲಿ ನೋಡಿದಾಗ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಎಷ್ಟು ಜನ ಬಂದು ಥಿಯೇಟ್ರಿಗೆ ನೋಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಇಂಥದ್ದೊಂದು ಮೂವಿನ ಎಲ್ಲರೂ ಬಂದು ನೋಡಬೇಕು. ಸೆಕೆಂಡು, ನನಗನ್ಸಿರೋ ಸೆನ್ಸಲ್ಲಿ ಈ ಮೂವಿ ಮಾತ್ರ ಎಲ್ಲರ ಮನೇಲೂ ಅಟ್ಲೀಸ್ಟ್ ಟಿ ವಿಲಂತೂ ಎಲ್ಲರೂ ಖುಷಿ ಪಡೋ ಥರ ಓಡುತ್ತೆ ಅನ್ನೋದು ನನ್ನ ಇದು. ಅದು ಬಿಟ್ಟರೆ ನನ್ನ ಎಲ್ಲ ಫ್ರೆಂಡ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ನಮ್ಮ ಗೊಬ್ಬರ ಜಾಸ್ತಿ ಕುಡ್ದ್ಬಿಟ್ಟವನೆ, ಬಟ್ ಅಷ್ಟೇ ಚೆನ್ನಾಗಿ ಡೆಲಿವರ್ ಮಾಡಿದ್ದಾರೆ.
Thank you sir. Sir ಹೇಳಿ ಸರ್.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸುಮಾರು ವರ್ಷಗಳ ನಂತರ ಈ ಥರದೊಂದು ಸಿನಿಮಾ ರಿಲೀಸ್ ಆಗಿರೋದು ಖುಷಿ ವಿಚಾರ. ಕಲಾವಿದರೆಲ್ಲರೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ಗೊಬ್ಬರಗಾಲ ಆಗಿರ್ಬೋದು, ಚನ್ನಪಟ್ಟಣ ಸೀನಣ್ಣ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡ್ರಿ, ಒಂದು ಒಳ್ಳೆ ಸಂದೇಶ ಇದೆ, ಎಲ್ರಿಗೂ ತಲುಪುವಂಥ ಒಂದು ಮ್ಯಾಟ್ರ್ ಇದೆ. ಹಾಗಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ, ಒಳ್ಳೇದಾಗಲಿ.
Thank you sir.
Thank you.
ತುಂಬ ಚೆನ್ನಾಗಿದೆ. ನಮ್ಮ ಗೊಬ್ಬರಣ್ಣನ ಕ್ಯಾರೆಕ್ಟರ್ ಅಂತೂ ಕುಡ್ದಂಗೆ ಇದೆ, ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
Thank you.
ಬಿಟ್ಬಿಡ್ತೀನಿ ಅಂತ ಸಂದೇಶ ಕೊಟ್ಟಿದ್ದಾರೆ, ಅಲ್ಲಿ ಎಲ್ಲರೂ ಕುಡಿಯೋದು ಬಿಟ್ಬಿಡ್ರಪ್ಪ.
ಸರ್, ಹೇಗೆ ಅನಿಸ್ತು?
ಮೇಡಮ್, ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ. ಇವತ್ತು ಸಿನಿಮಾಗಳದ್ದು ಕೊರತೆ ಇದೆ, ನಿರ್ದೇಶಕರುಗಳದ್ದು ಕೊರತೆ ಇದೆ. ಒಬ್ಬ ಉದಯೋನ್ಮುಖ ನಿರ್ದೇಶಕ ಇವತ್ತು ಸ್ಯಾಂಡಲ್ವುಡ್ಗೆ ಉಟ್ಕೊಂಡಿದ್ದಾರೆ ಅಂತ ನಮಗೊಂದು ಭರವಸೆ ಮೂಡಿಸ್ತಕ್ಕಂಥ ಒಂದು ಕೆಲಸನ ವಿಜಯ್ ಅವರು ಮಾಡಿದ್ದಾರೆ. ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರನ್ನ ಬಿಡದಿಯಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ಒಬ್ಬ ಸಕ್ಸಸ್ ನಮ್ಮ ಫ್ರೆಂಡ್ ಇದೆ ಅಂದ್ಬಿಟ್ಟು ಇವತ್ತು ನಮ್ಗೆ ಖುಷಿ ಆಯಿತು. ಸಿನಿಮಾ ಮಾತ್ರ ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಎಂಜಾಯ್ ಮಾಡಿ, ಅದನ್ನು ತಗೊಳ್ಳಿ. ವಿಷಯ ಇದೆ ಈ ಸಿನಿಮಾದಲ್ಲಿ, ಎಲ್ಲ ಥರನೂ ಒಂದೇ ಸಿನಿಮಾದಲ್ಲಿ ಹಾಕಿ ನೀಟಾಗಿ ಹೇಳಿದ್ದಾರೆ. ತುಂಬ ಖುಷಿ ಆಯ್ತು sir.
Thank you sir.
ಈ ಸಿನಿಮಾದ ಇನ್ನೊಂದು ಏನು ಅಂದರೆ, ಎಲ್ಲರೂ ಇವಾಗ ಸಿಟಿ ಜೀವನ ತೋರಿಸ್ತಾ ಇದ್ದಾರೆ. ಪ್ರತಿದಿನ ಏನು ನಡೆಯುತ್ತೋ ಹಳ್ಳಿಯಲ್ಲಿ ಸಿಟಿಯಲ್ಲಿ ಬಂದಿರೋರು ಎಲ್ಲರೂ ಮರ್ತು ಬಿಡ್ತಾರೆ. ಇವಾಗ ನಾನು ಒಬ್ಬ ಹಳ್ಳಿಯಿಂದಾನೇ ಬಂದಿರೋದು. ಇವಾಗ ಹಳ್ಳಿಯಿಂದ ಬಂದಿರೋ ಪ್ರತಿಭೆ ಯಾರೇ ಒಬ್ಬ ಫಿಲಮ್ ನೋಡಿದ್ರು ನಮ್ದು ಏನಾರ ಒಂದು ರಿಲೇಟೆಡಲ್ಲಿ ಮ್ಯಾಚ್ ಆಗುತ್ತೆ. ಹಳ್ಳಿಯಲ್ಲಿ ಪ್ರತಿದಿನ ನಡೆಯುವಂಥ ಸಂಘಟನೆ ಮಾಡಿ ನಮ್ಮ ಸ್ನೇಹಿತ ಅವನ್ನ ಎಲ್ಲರೂ ಕೈ ಹಿಡಿದು ಪ್ರೋತ್ಸಾಹ, ತುಂಬ ಚೆನ್ನಾಗಿದೆ ಮೂವಿ. ಇದು ಹಳ್ಳಿ ಜನಕ್ಕೆ ಸಿಟಿ ಹುಡುಗರು ನೋಡಿದ್ರೆ ಅವರಿಗೆ ಫೀಲ್ ಆಗುತ್ತೆ, ಹಳ್ಳಿಲಿ ಈ ಥರ ನಡೆಯುತ್ತಾ ಅಂತ. ಯಾಕಂದರೆ ಸಿಟಿಲಿ ಬಂದ್ಬಿಟ್ಟು ಸಿಟಿ ಲೈಫೇ ನೋಡ್ತಿರ್ತಾರೆ, ಬಟ್ ಇದು ಪಕ್ಕಾ ಹಳ್ಳಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಇಲ್ಲಿ ಕಾಲೇಜಲ್ಲಿ ಓದ್ತಾ ಇರೋ ಪ್ರತಿಯೊಬ್ಬರ ತಂದೆ ತಾಯಿನೂ ಏನು ಮಾಡ್ತಾ ಇರ್ತಾರೆ, ಹೆಂಗ್ ಮಾಡ್ತಾ ಇರ್ತಾರೆ, ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ, ಒಂದು ಐದು ನಿಮಿಷ ಈ ಸಿನಿಮಾ ನೋಡ್ಬಿಟ್ಟು ಕಣ್ಣು ಮುಚ್ಕೊಳ್ಳಿ, ನಿಮಗೆ ಉತ್ತರ ಸಿಗುತ್ತೆ.
Thank you sir.
Dasappa film super super super. ಪ್ರತಿಯೊಂದು ಕುಟುಂಬನೂ ಎಲ್ಲ ಬಂದು ನೋಡಬೇಕು. ಅವ್ರು ನಮ್ಮ ಫ್ರೆಂಡು, ಹತ್ತು ಹದಿನೈದು ದಿವಸ ಸ್ನೇಹಿತ, ಆದರೆ ಈ ಥರ ಟ್ಯಾಲೆಂಟಾಗಿ ಮಾಡೋಣ ಅಂತ ನಾವು ತುಂಬ ಮೆಚ್ಚಿದ್ದೀವಿ. ಎಲ್ಲ ನೋಡಿ, ಎಲ್ಲ ಕುಟುಂಬ ನೋಡಲೇಬೇಕು ಪ್ರತಿಯೊಬ್ಬರು ನೋಡಬೇಕು.
ಮೇಡಮ್, ಬನ್ನಿ ಮೇಡಮ್,
ಹೀರೋಯಿನ್ ಅವ್ರಿಗೆ
ಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ.
ಉದಯೋನ್ಮುಖ ನಟಿಯರು ನೀವೆಲ್ಲ ಇರಬೇಕು, ಕನ್ನಡನ ಬೆಳೆಸ್ಬೇಕು, ನೀವು
ಮುಂದೆ ಬನ್ನಿ ಮೇಡಮ್ ಅವರೇ.
ಬರಬೇಕು. ನೀವು ನ್ಯಾಚುರಲ್ ಆಗಿ ಮಾಡಿ. ಇವತ್ತಿಗೆ ನಾನು ಏನು ಕಮ್ಮಿ ಇಲ್ಲ, ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತೀನಿ ಅಂತ ಒಂದು ಡೆಬ್ಯೂ ಮಾಡಿದ್ದಾರೆ.
ಓಕೆನಾ?
ನಮ್ಮೆಲ್ಲರ ಒಂದು ಇರಲಿ ಹೇಳಿ.
ಹಾ,
Thank you so much. ಎಲ್ಲರಿಗೂ. ಇಷ್ಟು ಜನ ಬಂದಿದ್ದಾರೆ, ಬಂದಿದ್ದೀರಾ ಇವತ್ತು ಸಿನಿಮಾ ನೋಡೋದಕ್ಕೆ. ಇನ್ನೂ ಹೆಚ್ಚಿಗೆ ಜನ ಬರಲಿ ಅಂತ ಕೇಳ್ಕೊತೀವಿ. ಆ, ಮೊದಲನೇ ಸಿನಿಮಾ ಹೇಗಿದೆ ರಿವ್ಯೂಸ್ ಅಂತ ನೀವೇ ಹೇಳಬೇಕು. Thank you.
So ಒಂದು ಹಳ್ಳಿ ಹುಡುಗಿಯಾಗಿ ನಟಿಸಿದ್ದೀರಿ, ಹೇಗಿತ್ತು? ಎಷ್ಟು ದಿನ ಶೂಟ್ ಮಾಡಿದ್ರೆ, ಎಲ್ಲಿ ಶೂಟ್ ಮಾಡಿದ್ರೆ?
ಇದು ಆಲ್ಮೋಸ್ಟ್ ಮಂಡ್ಯ, ಚನ್ನಪಟ್ಟಣ,
ಕ್ಯಾಮ್ರಾ.
ಕ್ಯಾಮ್ರಾ ಕ್ಯಾಮ್ರಾ.
ಮಂಡ್ಯ, ಚನ್ನಪಟ್ಟಣ, ಬಿಡದಿ ಈ ಸೈಡೇ ಶೂಟ್ ಮಾಡಿದ್ದು. ಅಂಡ್ ಹಾಗೆ ಹಾಗೆ ನನ್ನ ನೇಟಿವ್ ಕೂಡ ಈ ಕೊಳ್ಳೇಗಾಲ, ಮಳವಳ್ಳಿ ಈ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಸ್ಲ್ಯಾಂಗ್ ಈಸಿ ಆಯ್ತು.
ಸೊ ಇನ್ನ ಡೈರೆಕ್ಟರ್ ವಿಜಯ್ ಅವ್ರು ಬಂದು ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ಹಾ ಹೌದು, ಆ, ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಪ್ರತಿಯೊಂದು ಕೂಡ ಅವರೇ ಮಾಡ್ತಾ ಇದ್ರು, ಎಲ್ಲಾನು ಮ್ಯಾನೇಜ್ ಮ್ಯಾನೇಜ್ ಮಾಡ್ತಿದ್ರು. ಆರ್ಟಿಸ್ಟ್ ಇಂದ ಹಿಡಿದು ಫುಲ್ಲು ಎಲ್ಲ ಕೆಲಸನೂ ಅವರೇ ಮಾಡ್ತಾ ಇದ್ರು. ಮತ್ತೆ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ಬೇಕು ಆಕ್ಚುಲಿ. ಇವಾಗ್ಲೂ ಅಷ್ಟೇ, ನಾವು ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತೀವಿ.
Thank you.
ನಮ್ಮೆಲ್ಲರ ಸಪೋರ್ಟ್ ಇದೆ.
ರಿಲೀಸ್ ಆಗಿದೆ, ಏನ್ ಹೇಳ್ತಾರೆ ಡೈರೆಕ್ಟ್ರು? ಕ್ಯಾಮ್ರಾ ಮೇಲೆ ಕ್ಯಾಮ್ರಾ ನೋಡ್ಕೊಂಡು ಹೇಳಿ ಯಾವಾಗ.
ಎಲ್ರಿಗೂ ತುಂಬ thanks. ಇವಾಗ ಇಷ್ಟು ದಿನ ಗಂಟ ನಾವು ನಾಲ್ಕು ವರ್ಷ ಏನು ಸತತವಾಗಿ ಕಷ್ಟಪಟ್ಟಿದ್ವಿ, ಇವತ್ತೊಂದು ಪ್ರತಿಫಲ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಖುಷಿ ಆಯಿತು. ಜನಗಳು ಈಗ ಥಿಯೇಟ್ರಲ್ಲಿ ಬಂದು ಜನ ನೋಡಿ ಹೇಳ್ಬೇಕು ನಮಗೆ ರಿಸಲ್ಟ್ ಹೇಗಿದೆ ಅಂತ. ನಾವು ಅಂದ್ಕೊಂಡಿದ್ದೀವಿ ಅವ್ರು ಕೊಡೋ ದುಡ್ಡು ಮೋಸ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ತುಂಬ ಚೆನ್ನಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಇಡೀ ಕನ್ನಡ ಜನತೆ ಎಲ್ಲ ಬಂದು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
And ಅದಾಗ್ತಿದ್ದಾಗೆ ಈ ಸಿನಿಮಾ ಬಂದು ಲಿಮಿಟ್ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಬಂದಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಇದರಲ್ಲಿ ಬಜೆಟ್ ಅನ್ನೋದು ಬರಲ್ಲ, ಟ್ಯಾಲೆಂಟ್ ಅನ್ನೋದು ಇಂಪಾರ್ಟೆಂಟು, ಆಮೇಲೆ ಥಿಯೇಟರ್ ಅನ್ನೋದು ಇಂಪಾರ್ಟೆಂಟು. ಥಿಯೇಟ್ರ್ ಕೊಟ್ಟರೆ ಮತ್ತೆ ಕೈಲಿ ಒಂದು ಸ್ವಲ್ಪ ಕಾಸಿದ್ರೆ, ಒಳ್ಳೆ ಟೀಮ್ ಸಿಕ್ಕಿದ್ರೆ, ನಮ್ಗೆ ನೋಡಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿದ್ರು, ಒಳ್ಳೆ ಕ್ಯಾಮ್ರಾಮನ್ ಸಿಕ್ಕಿದ್ರು, ಒಳ್ಳೆ ಎಡಿಟರ್ ಸಿಕ್ಕಿದ್ರು, ಬಟ್ ಒಂದು ಒಳ್ಳೆ ಟೆಕ್ನಿಷಿಯನ್ಸ್ ಟೀಮ್ ನಂಗೆ ಚೆನ್ನಾಗಿ ಸಿಕ್ತು, ನಮ್ಮ ಬಜೆಟ್ಗೆ ತಕ್ಕಂಗೆ ಮಾಡಿಕೊಟ್ರು. ಇಲ್ಲಿ ಬಜೆಟ್ ಇಶ್ಯೂಸ್ ಆಗಲ್ಲ, ನಮ್ಮ ಟ್ಯಾಲೆಂಟನ್ನು ನಾವೆಲ್ಲರೂ ಕೂಡ ಹಂಬಲದಿಂದ ಕಷ್ಟಪಟ್ಟು ಒಂದು ಸಿನಿಮಾನ ಮಾಡಬೇಕು ಅನ್ನೋ ಜೋಶಲ್ಲಿ ಸ್ಟಾರ್ಟ್ ಆದವರು. ಇವತ್ತೆಲ್ಲರೂ ಕೂಡ ಅವತ್ತು ನಾವು ಸ್ಟಾರ್ಟ್ ಮಾಡಿದಾಗೆಲ್ಲ ಹೊಸಬ್ರು, ಇವತ್ತೆಲ್ಲರೂ ಹಳಬ್ರು ಆಗ್ಬಿಟ್ವಿ. ನಾಲ್ಕು ವರ್ಷ ಆದಮೇಲೆ ಖಂಡಿತ ಔಟ್ಪುಟ್ ಅಷ್ಟು ಬಂದಿದೆ ಅಂದರೆ ಖುಷಿ ನಮಗೆ, ಏನೋ ಆ ಬಜೆಟಲ್ಲಿ ಆ ಆ ರೇಂಜಿಗೆ ತೆಗ್ದಿದ್ದೀವಿ ಅಂತ.
ನಮ್ಮ ಮಂಜು ಪಾವಗಡ ಅವರು, ವಿನೋದ್ ಗೊಬ್ರಾಲ, ಸುರಕ್ಷಿತಾ ಶೆಟ್ಟಿ ಅವರು, ಮಂಜುಗೌಡ ಬಗ್ಗೆ ಏನ್ ಹೇಳ್ತೀರಿ?
ಮಂಜು ಪಾವಗಡ ಅವ್ರ ಬಗ್ಗೆ ಮಾತಾಡಂಗಿಲ್ಲ, ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ವಿನೋದ್ ಗೊಬ್ರ ಅಂತೂ ಇಡೀ ಸಿನಿಮಾಗೆ ಅವರೇ ನಮಗೆ ಬ್ಯಾಕ್ ಬೋನ್ ಅಂತ ಹೇಳ್ಬೇಕು, ಹಂಗಿದೆ. ಮತ್ತು ತಮ್ಮಣ್ಣವ್ರು ಚೆನ್ನಾಗಿ ಮಾಡಿದ್ದಾರೆ, ಮತ್ತು ಸುರಕ್ಷಿತ ಅವ್ರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನಮ್ಮ ಸೀನಣ್ಣ ಅವ್ರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಪೇರು
ತುಂಬ ಜನ ಇಡೀ ಕಲಾವಿದರು ಯಾರು ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾರು ನಾಟಕ ಮಾಡೋ ಥರ ಮಾಡಿಲ್ಲ, ಪ್ರೊಫೆಷನಲಿ ಒಳ್ಳೆ ಕ್ಯಾರೆಕ್ಟರ್ಗಳಿಗೆ ಜೀವ ತುಂಬಿಕೊಟ್ಟಿದ್ದಾರೆ. ತುಂಬ thanks ನನಗೆ, ನನ್ನ ಕಡೆಯಿಂದ ಅವ್ರಿಗೆಲ್ಲರಿಗೂ ಇಡೀ ನನ್ನ ಟೀಮ್ಗೆ thanks ಹೇಳ್ತೀನಿ.
ಎಷ್ಟು ಥಿಯೇಟರ್ ರಿಲೀಸ್ ಮಾಡಿದ್ದಾರೆ ಎಂಟೈರ್ ಕರ್ನಾಟಕ?
ಒಂದು ಸಿಕ್ಸ್ಟಿ ಫೈವ್ ಥಿಯೇಟರ್ ಮಾಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ತಾ ಸಾಧ್ಯವಾದರೆ ಹತ್ತಿರ ಹತ್ತಿರದಲ್ಲಿರುವಂಥ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ.
ಏನ್ ಹೇಳ್ತೀರಿ ಸಿನಿಮಾ? ಎಸ್ ಹಾ ಕೇಳಿ ಪ್ಲೀಸ್.
ದಾಸಪ್ಪ ಅಂತ ಒಂದು ಸಿನಿಮಾ, ಅದಕ್ಕೆ ಮುಖ್ಯ ಕಾರಣ ಇತ್ತು ಈ ದಾಸಪ್ಪ ಇದೇ ತರ ಮಾಡಬೇಕು ಅಂತ ಒಂದು ಏನ್ ನಿಮ್ಗೆ ಇದೇ ಅಂದ್ರೆ ದಾಸಪ್ಪ ಕ್ಯಾರೆಕ್ಟರ್
ಹಾಂ, ದಾಸಪ್ಪ ಅಂತಂದರೆ ನಾನು ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದಿನ ಕತೆ ಇದು ಹೇಳಿರೋದು, ನಾನು ಇವತ್ತಿನ ಕತೆ ಹೇಳಿಲ್ಲ. ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಕತೆ, ಊರು ಹೇಗಿತ್ತು, ಹಳ್ಳಿಗಳಲ್ಲಿ ಹೆಂಗಿತ್ತು ವಾತಾವರಣಗಳು ಅಂತ. ಇವಾಗ ಹೆಂಗೆ ಅಂತಂದರೆ ಅದ್ರ ಒಂದಷ್ಟು ಸಿಚುವೇಶನ್ಸ್ಗಳು ನೀವು ನೋಡಿರ್ತೀರಿ, ಸಾಮಾನ್ಯವಾಗಿ ಸಿನಿಮಾ ನೋಡಿರ್ತೀರಿ. ಅದರಲ್ಲಿ ಯಾರಿಗಾರ ಒಬ್ರಿಗೆ ಒಂದು ಏಟ್ ಸುಮ್ಮನೆ ಹಿಂಗೆ ಹೊಡೆದ್ರೆ ಸಹ ಆಲ್ರೆಡಿ ಸ್ಟೇಷನ್ ಕಂಪ್ಲೇಂಟು ಕೋರ್ಟು ಅಂತ ಹೊರಟೋಗ್ಬಿಡ್ತಾರೆ. ಅವಾಗ ಹಂಗಿರಲಿಲ್ಲ, ಫಸ್ಟು ನ್ಯಾಯ ಪಂಚಾಯತಿ ನಡೆಯೋದು, ಅದಕ್ಕೂ ಮಿತಿ ಮೀರಿದ್ರೆ ಕೋರ್ಟು ಸ್ಟೇಷನ್ ಅಂತ ಹೋಗ್ತಿದ್ರು. ಇದು ಈ ಸಿನಿಮಾದಲ್ಲಿ ಆ ಥರ ತೋರಿಸಿಲ್ಲ, ಹಳೇದು ಹಿಂಗಿತ್ತು, ಇದನ್ನ ಸಂಪ್ರದಾಯ ಉಳಿಸ್ಕೊಂಡು ಹೋಗಿ ಅನ್ನೋ ಥರ ತೋರಿಸಿದೀವಿ. ಮತ್ತು ನಾಟಕಗಳು ನಡೀತಿತ್ತು ಊರಲ್ಲಿ. ಆಮೇಲೆ ಊರಲ್ಲಿ ದಾಸಪ್ಪ ಅಂದ್ರೆ ಅದಕ್ಕೊಂದು ಒಂದು ಮರ್ಯಾದೆ ಇದೆ. ದಾಸಪ್ಪ ಅಂತಂದರೆ ಅದೇ ಒಂದು ಮನೇಲಿ ಪ್ರತಿಯೊಂದು ಕಾರ್ಯ ಏನಾದ್ರು ಸ್ಟಾರ್ಟ್ ಆಗಬೇಕು, ಶುಭ ಕಾರ್ಯ ಆಗಬೇಕು ಅಂತ ಮತ್ತೆ ಏನೋ ನಡಿಬೇಕು ಅಂತಂದ್ರೆ ದಾಸಪ್ಪ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಾರೆ. ದಾಸಪ್ಪ ಅನ್ನೋರು ಇದ್ರೇ ಅದು ಒಂದು ಕಾರ್ಯಕ್ಕೆ ಚಾಲನೆ ಸಿಗೋದು. ಹಂಗಾಗಿ ನಾವು ದಾಸಪ್ಪನ್ನ, ನಾವು ನೋಡಿದಂಥ ದಾಸಪ್ಪನ್ನ ನಾನು ತೆರೆ ಮೇಲೆ ತರಕ್ಕೆ ಸಾಧ್ಯ ಮಾಡಿದ್ದೀನಿ.
ರಿಯಾಲಿಟಿನ ಅಂತ.
ಹೌದು, ಕಂಪ್ಲೀಟ್ ಇಡೀ ರಿಯಾಲಿಟಿ ಏನಿದೆ ಇವಾಗ ನೀವು ನೋಡಿದ್ರಿ, ಅದನ್ನ ಹಂಗೆ ಊರಲ್ಲಿ ನಾನು ಕಣ್ಣಲ್ಲಿ ನೋಡಿದ್ದನ್ನ ಥಿಯೇಟರ್ ಮೇಲೆ ಸ್ಕ್ರೀನ್ ಮೇಲೆ ತಗೊಂಡ್ಬಂದ್ಕೊಟ್ಟಿದ್ದೀನಿ.
Okay
Okay sir.
ಅಣ್ಣ, ಫಸ್ಟ್ ಏನು ಹೇಳಬೇಕು ಅಂದರೆ ಮೂವಿ ಫುಲ್ಲು ಫನ್ನು, ವಿಜಯಣ್ಣ ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್ನು. ಅಣ್ಣ, ಮೂವಿ ಮಸ್ತಾಗಿ ಮಾಡೋರು ಅಣ್ಣ. ಇವಾಗ ಹಳ್ಳಿಯವರು ನಾರ್ಮಲಾಗಿ ಡೈಲಿ ಡೈಲಿ ರೊಟೀನ್ ಅವ್ರದ್ದು ಹೆಂಗಿರುತ್ತೋ ಅದೇ ಥರ ತೋರ್ಸೋರು ಮೂವಿ. ಎಲ್ಲ ಕಡೆ ಲ್ಯಾಗ್ ಆಗಲಿಲ್ಲ, ಸೂಪರ್ ಆಗೈತೆ. ಸ್ಕ್ರೀನ್ ಪ್ಲೇನು ಸೂಪರ್ ಅಣ್ಣ. ಮತ್ತು ವಿನೋದ್ ಗೊಬ್ರ ಒಬ್ಬರು ಅಲ್ಟಿಮೇಟ್ ಆ್ಯಕ್ಟಿಂಗು. ಎಲ್ಲರೂ ಸ್ಕೋರ್ ಹಿಂಗೆ ಮಾಡ್ಕೊಂಬಂದರೆ ಅವ್ರು ಒಂದು ಸೀನಿಗೆ ಬಂದಿದ ತಕ್ಷಣ ಹಿಂಗೆ ಹೋಗ್ಬಿಡುತ್ತೆ. ಎಲ್ಲರೂ ಅವ್ರು ಬಂದಿದ ತಕ್ಷಣ ನಗು ಆಟೋಮೆಟಿಕ್ಕಾಗಿ ಬರುತ್ತೆ. ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡೋರೆ. ಕುಡುಕರು ಹೆಂಗೆ ಮಾಡೋರು ರಿಯಾಲಿಸ್ಟಿಕ್ ಆಗಿ ರಿಯಲಿಸ್ಟಿಕ್ ಆಗಿ ಸಖತ್ತಾಗಿ ಮಾಡೋರೆ. ಮತ್ತು ಮನೆ ಮುಂದೆಗಳು ಆ ಫಂಕ್ಷನ್ ಅಂದ್ರೆ ಹಾಕ್ತಾರೆ ಚಪ್ರ. ಸೂಪರ್ ಆ್ಯಕ್ಟಿಂಗ್ ವಿನೋದ್ ಗೊಬ್ರ, ಸಖತ್ತಾಗಿ ಮಾಡೋರೆ.
ಯಾರು ಮಾಡ್ಕೊಂಬೇಡಿ ಕೋಪ, ಅವ್ರವ್ರ ಲೈಫಲ್ಲಿ ಯಾರು ಮಾಡ್ಕೊಂಬೇಡಿ ಕೋಪ. ದಯವಿಟ್ಟು ಆ ಕೋಪ ಹೋಗ್ಬೇಕು ಅಂದ್ರೆ ಥಿಯೇಟ್ರಿಗೆ ಬಂದು ನೋಡಿ ದಾಸಪ್ಪ. ಚೆನ್ನಾಗೈತಣ್ಣ ದಾಸಪ್ಪ. ಒಂದೇ ಲೈನಲ್ಲಿ ಹೇಳ್ಬೇಕು ಅಂದ್ರೆ ಹಳ್ಳಿಯವರು ಹಳ್ಳಿಯವ್ರಿಗಂತೂ ಸೂಪರಾಗಿ ಇಷ್ಟ ಆಗುತ್ತೆ, ಸಿಟಿಯವ್ರಿಗೆ ಅದೇನೋ ಗೊತ್ತಿಲ್ಲ. ಅರೆ ನಮ್ ನಮ್ಮದು ಹಳ್ಳಿ ಐತೆ, ನಾವು ನಮ್ಮ ಹಳ್ಳಿಗೆ ಹೋಯ್ತೀವಲ್ಲ, ನಮಗೆ ಕನ್ವರ್ಟ್ ಆಗುತ್ತಣ್ಣ, ಸೂಪರ್ ಆಗೈತಣ್ಣ. ವಿಜಯಣ್ಣ ಸೂಪರಾಗಿ ಡೈರೆಕ್ಷನ್ ಮಾಡಿದ್ದೀರಾ. ಇದೇ ಥರ ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡಿ, ನಾವು ಕೇಳ್ಕೊಂತೀವಿ. ನಾವು ಅವಾಗ ಅವಾಗ ಬಂದು ನೋಡ್ತಾ ಇರ್ತೀವಿ, ನೀವು ಸಪೋರ್ಟ್ ಮಾಡ್ತಾ ಇರ್ತೀವಿ. ನಮ್ಮ ಸ ನಮ್ಮ ಕಡೆಯಿಂದ ಸಪೋರ್ಟು ಯಾವಾಗಲೂ ಇರುತ್ತೆ ನಿಮಗೆ.
Thank you.
ಹಾಗೆ ಬನ್ನಿ ಬಸ್ ಮಂಜು ಬ್ರದರ್, ಇದೊಂದು ಲಾಸ್ಟ್ ಅಲ್ಲ.
ಮತ್ತೆ ಹೀರೋ
ಹಾಯ್, ಎಲ್ರಿಗೂ ನಮಸ್ಕಾರ.
ಇಷ್ಟು ದಿನ ನೀವು ಬೇರೆಯವ್ರಿಗೆ ಚಾನ್ಸ್ ಕೊಡ್ತಾ ಇದ್ರೆ ನಿಮ್ಗೇನೆ ವಿಜಯ್ ಕಿಲಾರ್ ಅವರು ಚಾನ್ಸ್ ಕೊಟ್ಟಿದ್ದಾರೆ.
ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬ ಜನಕ್ಕೆ ಅವಕಾಶ ಕೊಟ್ಟಿದ್ದೀವಿ ನಾವು. ಆ, ಒಂದು ಎಮ್ ಸ್ಟಾರ್ ಕ್ಯಾಸ್ಟಿಂಗ್ ಹೌಸ್ ಅಂತ ನಮ್ಮದೇ ಆದ ಒಂದು ಸಂಸ್ಥೆ ಇದೆ. ಆ, ಈ ಸಿನಿಮಾದಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ನಮ್ಮ ಸ್ನೇಹಿತರಾದರು ವಿಜಯ್ ಕಿಲಾರ್. ಬಟ್ ಈ ಸಿನಿಮಾ ನೋಡ್ ನೋಡ್ತಾ ಇದ್ರೆ ನನಗೆ ಹಳೇ ಬಾಲ್ಯದ ನೆನಪುಗಳು ಬರುತ್ತೆ. ಆ, ಅವಾಗಿನ ಕಾಲದಲ್ಲೆಲ್ಲ ಹಳ್ಳಿಗಳೆಲ್ಲ ನೀವು ನೋಡಿರ್ಬೋದು, ನಾಟಕ, ಡ್ರಾಮಾ ಇದೆಲ್ಲ ನಡೀತಿತ್ತು. ಇವಾಗೆಲ್ಲ ತುಂಬ ನಿಂತೋಗ್ಬಿಟ್ಟಿದೆ, ಇವಾಗೆಲ್ಲ ಸಿನಿಮಾ ಇದೆಲ್ಲ. ಆಮೇಲೆ ಇದೊಂದು ಸಿನಿಮಾ ಅಂತ ಅಂದರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಈ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ. ವಿನೋದ್ ಗೊಬ್ರ ಅವರಾಗಿರಲಿ, ನಮ್ಮ ವಿಜಯ್ ಕಿಲಾರ್ ಅವರಾಗಿರಲಿ, ಸುರಕ್ಷಿತ ಆಗಿರಲಿ, ಮತ್ತು ಮಂಜು ಪಾವಗಡ ಸರ್, ಪ್ರತಿಯೊಬ್ಬರು ಕಲಾವಿದರು ಇಲ್ಲಿ ನಾಟಕೀಯವಾಗಿ ಯಾವುದು ಯಾವುದೇ ಥರ ಪಾತ್ರಗಳು ಮಾಡಿಲ್ಲ, ರಿಯಲೈಸ್ ಆಗಿ. ಆವಾಗ ನೀವು ನೋಡಿರ್ಬೋದು ರಾಷ್ಟ್ರ ಪ್ರಶಸ್ತಿ ಬಂತು ತಿಥಿ ಅನ್ನೋ ಒಂದು ಸಿನಿಮಾಗೆ. ಅದೇ ಥರ ಇದು ಬೇರೆ ಥರ ಕಂಟೆಂಟ್, ಅದೇ ಥರ ರಾಷ್ಟ್ರ ಪ್ರಶಸ್ತಿ ಬರಲಿ ಅಂತ ನಾವು ಆಶಿಸ್ತೀವಿ, ನೋಡಬೇಕು. ವಿಜಯ್ ಕಿಲಾರ್ ಅವರು ತುಂಬ ಅದ್ಭುತವಾಗಿ ಕತೆ ಹೇಳೋದು ಮಾಡಿದ್ದಾರೆ. ಒಳ್ಳೇದಾಗಲಿ. ಎಲ್ಲರೂ ನಿಮ್ಮ ಹತ್ತಿರದ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾವು ಆಶಿಸ್ತೀವಿ. ತುಂಬ ಧನ್ಯವಾದಗಳು.
Thank you sir.
Sir ಹೇಳಿ, ಮೂವಿ ಯಾವ ಥರ ಇತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹೆಂಗ ಅನಿಸ್ತು ನಿಮಗೆ ಕ್ಲೈಮ್ಯಾಕ್ಸ್ ಎಲ್ಲ ಕೇಳಿ?
ಕತೆ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ ಸರ್ ಹೇಳಿ, ಮೂವಿ ಯಾವ ಥರ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಯಾವ ಥರ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಇದರಲ್ಲಿ ಯಾರು ಹೀರೋ ಅನ್ನಿಸ್ತು? ಗೊಬ್ರನ, ವಿಜಿನ?
ಡೈರೆಕ್ಟರ್ ಹೀರೋನೇ ಗೊಬ್ಬರ.
ಸರ್ ಚೂರು
ಸಿನಿಮಾನ ಗೊಬ್ಬರ ಫುಲ್ ಆವರಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ
ಅಲ್ಲಿ ಇರಲಿ.
ಆವರಿಸ್ಕೊಂಡ್ಬಿಟ್ಟಿದ್ದಾರೆ.
ಹಿಂಗೆ ಸ್ಟ್ರೇಟ್.
ಚೆನ್ನಾಗಿತ್ತು. ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ, ನಮ್ಮ ದಾಸಪ್ಪ ಸಿನಿಮಾನ ನೀವು ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಚಿತ್ರ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇಂಪಾರ್ಟೆಂಟು. ಬಡವ್ರ ಮಕ್ಳಿಗೂ ಸಿನಿಮಾ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್, ಪ್ರೊಡ್ಯೂಸರು. ನೋಡೋ ಚಾನ್ಸ್ ನಮ್ಮನ್ನು ಉದ್ಧಾರ ಮಾಡಿ ಅಷ್ಟೇ. Thank you.
ನಮಸ್ತೆ ಸರ್. ತುಂಬ ತುಂಬ ರಿಪೋರ್ಟ್ ಒಳ್ಳೆ ಬರ್ತಾ ಇದೆ.
ಖುಷಿ ಆಗ್ತದೆ, ಖುಷಿ ಆಗ್ತದೆ. ಒಂದು ಹಳ್ಳಿ ಸೊಗಡಿನ ಒಂದು ಒಳ್ಳೆ ಸಿನಿಮಾ, ಎಲ್ಲ ಒಂದು ಒಳ್ಳೆ ಟೀಮ್ ಮಾಡಿಕೊಂಡು ಮಾಡಿರುವಂಥ ಸಿನಿಮಾ. ಇದು ತೀರಾ ಕಮರ್ಷಿಯಲ್ ರೀತಿಯಲ್ಲಿ ಏನು ಪ್ಲ್ಯಾನ್ ಮಾಡಿಲ್ಲ. ಆ, ಚೆನ್ನಾಗಿದೆ ಎಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಜನಗಳೆಲ್ಲ.
ವಿಜಯ್ ಕಿಲಾರ್ ಅವ್ರಿಗೆ, ರಕ್ಷಿತಾ ಶೆಟ್ಟಿ ಅವ್ರಿಗೆ, ಕ್ಯಾಮ್ರಾಮನ್ಗೆ.
ಜೈ.